ಬಹುಶಃ ನಾನು ಗಮನಿಸಿರೋ ಹಾಗೆ ಅವರ ಬದುಕು ಮತ್ತು ಬರಹಗಳಲ್ಲಿ ಬಹುತ್ವದ ಬೇರುಗಳು ಸದಾ ಹಸಿಯಾಗಿರ್ತವೆ. ಹಸಿಯಾಗಿರ್ಬೇಕನ್ನೋದೇ ಅವರ ಒತ್ತಾಸೆಯೂ ಹೌದು. ಎಲ್ರಿಗೂ ನಮಸ್ಕಾರ. ಮಣೆಗಾರ 25 ಅದರ ಸಂವಾದದ ಈ ಕಾರ್ಯಕ್ರಮದ ಅಂಗವಾಗಿ ಲೇಖಕರು ಹಾಗೂ ಸಂವಾದದ ಜೊತೆಗೆ ನನ್ನೊಂದಿಗೆ ಭಾಗಿಯಾಗಿರ್ತಕ್ಕಂಥ ಪ್ರಕಾಶ್ ಮಂಟೇದವರು ಹಾಗೂ ನೆರೆದಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸ್ತಾ, ಮೊದಲನೇದಾಗಿ ತುಂಬಾಡಿ ರಾಮಯ್ಯ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ, ತುಂಬ ಮಹತ್ವದ ಕಾದಂಬರಿಯಾಗಿರ್ತಕ್ಕಂಥ ಜಾಲಗಿರಿಗೆ ಆ ದ್ವಾರನಕುಂಟೆ ಪಾತಣ್ಣ ಪ್ರತಿಷ್ಠಾನದ ಅತ್ಯುತ್ತಮ ಕಾದಂಬರಿ ಪ್ರಶಸ್ತಿ ನಿನ್ನೆ ಅದರ ಸಮಾರಂಭ ನೆರವೇರಿದೆ. ಹಾಗಾಗಿ ಸರ್, ನಮಗೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು, ಅಭಿನಂದನೆಗಳು. ಬಂಧುಗಳು, ಈಗ ಮಣೆಗಾರ ಎನ್ನುವ ಒಂದು ಮಾನವೀಯ ಸೆಲೆಯುಳ್ಳ ಕೃತಿಯ ಮೂಲಕ ಈ ನಾಡಿಗೆ ಪರಿಚಿತರಾದಂಥವರು ನಮ್ಮ ನಡುವಿನ ಸೂಕ್ಷ್ಮ ಸಂವೇದನೆಯುಳ್ಳ ಮಹತ್ವದ ಬರಹಗಾರರಾಗಿರ್ತಕ್ಕಂಥ ತುಂಬಾಡಿ ರಾಮಯ್ಯ ಸರ್ ಅವರು. ಬಹುಶಃ ನಾನು ಗಮನಿಸಿರೋ ಹಾಗೆ ಅವರ ಬದುಕು ಮತ್ತು ಬರಹಗಳಲ್ಲಿ ಬಹುತ್ವದ ಬೇರುಗಳು ಸದಾ ಹಸಿಯಾಗಿರ್ತವೆ. ಹಸಿಯಾಗಿರ್ಬೇಕನ್ನೋದೇ ಅವರ ಒತ್ತಾಸೆಯೂ ಹೌದು. ಆ ಕಾರಣಕ್ಕಾಗಿ ಅವರನ್ನು ಹತ್ತಿರದಿಂದ ಬಲ್ಲಂಥವ್ರಿಗೆ ಗೊತ್ತಾಗುತ್ತೆ ಅವರ ವ್ಯಕ್ತಿತ್ವದ ಚಿತ್ರಣ. ಆದರೆ ಇವತ್ತು ವಿವಿಧತೆಯಲ್ಲಿ ಏಕತೆ ಎನ್ನುವುದು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನುವುದನ್ನು ಅಣಕಿಸುವಂತೆ ನಮ್ಮ ಸಂಸ್ಕೃತಿಯೇ ಶ್ರೇಷ್ಠ ಅಥವಾ ನಮ್ಮ ಜಾತಿ ಧರ್ಮವೇ ಶ್ರೇಷ್ಠ ಅನ್ನುವ ವ್ಯಸನದಲ್ಲಿ ಸರಿಪಡಿಸಲಾಗದಷ್ಟು ಅಥವಾ ಗುಣಪಡಿಸಲಾಗದಷ್ಟು ದೂರ ಸಾಗುತ್ತಿರುವ ಇವತ್ತಿನ ಸಂತತಿಯವರ ನಡುವೆಯೂ ಸಹ ಜಾತಿಯನ್ನು ಮೀರಿದ ಮಾನವ ಪ್ರೀತಿಯನ್ನು ತೋರಿಸುವಂತಹ ಮಾನವೀಯ ಮನಸ್ಸುಗಳು ನಮ್ಮ ನಡುವೆ ಇದಾವೆ ಅನ್ನುವಂಥದ್ದನ್ನು ಅವರ ಕೃತಿಗಳು ರುಜುವಾತುಪಡಿಸ್ತವೆ. ಆ ಕಾರಣಕ್ಕಾಗಿ ನನಗೆ ಅವರ ಕೃತಿಗಳು ಬಹಳ ಮಹತ್ವವನ್ನು ಪಡ್ಕೊಂಡಿದ್ದಾವೆ, ಪಡ್ಕೋಬೇಕು ಅನ್ನೋದು ನನ್ನ ಒತ್ತಾಸೆ. ಈ ಹಿನ್ನೆಲೆಯಲ್ಲಿ ನಾನು ಮಣೆಗಾರ ಕೃತಿಯ ಬಗ್ಗೆ ಹೇಳೋದಾದರೆ, ಬಹುಶಃ ಆ ಕೃತಿಯಲ್ಲಿರ್ತಕ್ಕಂಥ ತುಂಬಾಡಿ ರಾಮಯ್ಯ ಸರ್ ಅವರ ಹೆಸರು ಮತ್ತು ಅವರ ಊರುಗಳು ಮತ್ತು ಆಸುಪಾಸಿನ ಊರುಗಳನ್ನು ತೆಗೆದಾಕಿ ನನ್ನ ಹೆಸರು ನಮ್ಮ ಊರ ಹೆಸರುಗಳು ಸೇರಿಸ್ಕೊಂಡ್ಬಿಟ್ರೆ ಅದು ನನ್ನದೇ ಆತ್ಮಕಥೆ ಆಗುತ್ತೆ. ಈಗ ಎಲ್ಲರದಾಗುವ ಎಲ್ಲರದಾಗಿಸುವ ಗುಣ ಇರೋದ್ರಿಂದಲೇ ಮೊನ್ನೆ ತುಮಕೂರಲ್ಲಿ ರಘುನಾಥ್ ಚಹಾ ಅವರು ತುಂಬ ಒಂದು ಒಳ್ಳೆ ಮಾತು ಹೇಳಿದರು. ಏನಪ್ಪ ಅಂದರೆ, ಈ ಮಣೆಗಾರ ಅನ್ನೋದು ಜಗದ ಮಣೆಗಾರ ಆಗಿದ್ದಾರೆ, ಓದುಗರ ಎದೆಯನ್ನು ಕಲಕ್ತಾರೆ ಅಂತೇಳಿ. ಮತ್ತು ಇನ್ನೊಂದು, ದಲಿತ ಕೃತಿಗಳು ಅಂತಂದರೆ ರೊಚ್ಚು ಆವೇಶಗಳೇ ತುಂಬಿರಬೇಕು, ಪ್ರತಿಭಟನೆ ಇರಬೇಕು ಅನ್ನೋದೊಂದು ಸಿದ್ಧ ಮಾದರಿಯಲ್ಲಿ ಈ ಕೃತಿಯ ಬಗ್ಗೆ ಕೆಲವು ಆಕ್ಷೇಪಣೆಗಳು ಮೊನ್ನೆ ತುಮಕೂರಲ್ಲಿ ಆಯಿತು. CG Lakshmipathi ಸರೇ ಆ ಒಂದು ಪ್ರಶ್ನೆಯನ್ನು ಎತ್ತಿದ್ರು. ಆ ಸಂದರ್ಭದಲ್ಲಿ ನನಗೆ ಮಾತಾಡೋಕ್ಕಾಗಲಿಲ್ಲ, ನಮ್ಮ ಗೋವಿಂದರಾಜ್ ಕಲ್ಲೂರು ಅದಕ್ಕೆ ಉತ್ತರ ಕೊಟ್ಟರು. ಈಗ ನಾನು ಅದನ್ನು ಹೇಳೋದೇನಪ್ಪ ಅಂದರೆ, ಪ್ರತಿಭಟನೆ ಅಂತಕ್ಕಂಥದ್ದು ಮತ್ತು ಅಂಬೇಡ್ಕರ ಕನಸು, ಅಂಬೇಡ್ಕರ ಒಂದು ರೂಪದಲ್ಲಿರ್ತಕ್ಕಂಥ ಹಳ್ಳಿಗಳ ಚಿತ್ರಣ ಇಲ್ಲಿ ಕಾಣ್ತಾ ಇಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಆದರೆ ನಾನು ಗಮನಿಸೋ ಹಾಗೆ ಇಲ್ಲಿ ಎಲ್ಲವೂ ಇದೆ. ಜಾತಿ ತಾರತಮ್ಯವನ್ನು ತಿಳಿಸಿದ್ದಾರೆ, ಪ್ರತಿಭಟನೆಯ ಅಂಶಗಳೂ ಇದ್ದಾವೆ. ಆದರೆ ಅದನ್ನು ಬೇರೆ ಭಾಷೆಯಲ್ಲಿ, ಉದಾಹರಣೆಗೆ ನನಗೆ ನನ್ನ ಓದಿನ ಗ್ರಹಿಕೆಯಲ್ಲಿ ಹೇಳೋದಾದರೆ, ಆ ದಲಿತ ಸಾಹಿತ್ಯದಲ್ಲಿ ಎರಡು ಮಾದರಿಗಳನ್ನು ಕಾಣ್ತೀವಿ. ಒಂದು ಸಿದ್ಧಲಿಂಗಯ್ಯನವರ ಒಂದು ಪ್ರತಿಭಟನೆಯ ಪ್ರತಿರೋಧದ ದಾರಿ, ಇನ್ನೊಂದು ದೇವನೂರು ಮಹಾದೇವ ಅವರ ಪ್ರತಿಭಟನೆಯ ದಾರಿ. ಇಲ್ಲಿ ಬಹುಶಃ ನನಗೆ ದೇವನೂರು ಮಹಾದೇವ ಅವರ ತಣ್ಣನೆಯ ಒಂದು ಪ್ರತಿಭಟನೆಯ ದಾರಿ ನನಗೆ ಕಾಣ್ತಾ ಇದೆ. ಪ್ರತಿಭಟನೆ ಅಂದರೆ ಅಬ್ಬರವಾಗಿ ಜೋರಾಗಿ ಕೂಗೋದೊಂದೇ ಅಲ್ಲ. ಈಗ ಕೈಯಲ್ಲಿ ಕೆಂಡ ಹಿಡ್ಕೊಂಡ್ರೆ ಬೊಬ್ಬೆ ಬಂದದ್ದು ಒಂದು ಪ್ರತಿಭಟನೆ ಆದರೆ, ಚಳಿಗಾಲದಲ್ಲಿ ಕಬ್ಬಿಣವನ್ನು ಹಿಡ್ಕೊಂಡ್ರೆ ಕೈಯನ್ನು ಕೊರಿತಾ ಇರ್ತತೆ, ಅದು ತುಂಬ ದೇಹಕ್ಕೆ ಭೌತಿಕವಾಗಿ ತುಂಬ ನೋವು ಕೊಡುತ್ತೆ. ಆ ರೀತಿಯಾಗಿ ತಣ್ಣನೆಯ ಒಂದು ಪ್ರತಿರೋಧ, ಇಂಥದನ್ನು ನಾವು ಈ ಕೃತಿಯಲ್ಲಿ ಕಾಣ್ತೀವಿ. ನನಗೆ ಬಹಳ ಮುಖ್ಯವಾಗಿ ಇವತ್ತು ನಾವು ರೋಹಿತ್ ವೇಮುಲನ ಬಗ್ಗೆ ಮಾತಾಡ್ತೀವಿ. ಆದರೆ ಸುಮಾರು 30-40, ಇದು 25 ಅವ್ರು ಬರೆದಿರ್ತಕ್ಕಂಥದ್ದು ಹಿಂದೆ ಭಾಳ 30-40 ವರ್ಷಗಳ ಹಿಂದೆನೇ ಇಂಥದ್ದೊಂದು ಜಾತಿವಾದಿಗಳ ಮನಸ್ಥಿತಿಯಿಂದ ಒಬ್ಬ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಯಾವ ರೀತಿಯಾಗಿ ತುಳಿತಾರೆ ಮತ್ತು ಬದುಕನ್ನೇ ಕೊನೆಗೊಳಿಸ್ತಾರೆ ಅನ್ನೋದಕ್ಕೆ ಲೇಖಕರಾಗಿರ್ತಕ್ಕಂಥ ಅವರ ಅಣ್ಣನ ಸಾವು ತುಂಬಾಡಿ ಕೆರೆಯಲ್ಲಿ ತೀರಿದ ಹೆಣ ಅನ್ನೋದರಲ್ಲಿ ರುಜುವಾತಾಗಿದೆ. ಯಾಕೆಂದ್ರೆ ತುಂಬ ನಿಷ್ಠೂರವಾದ ಹುಡುಗ, ತುಂಬ ಚುರುಕಾಗಿದ್ದ. ಆದರೆ ಅದು ಶಿಕ್ಷಕರಿಗೆ ಹಿಡಿಸ್ತಾ ಇದ್ದ ಕಾರಣಕ್ಕೆ ವಿನಾಕಾರಣ 8ನೇ ತರಗತಿಯಲ್ಲಿ 2 ಸಲ ಫೇಲ್ ಮಾಡ್ತಾರೆ. ಅದನ್ನು ತುಂಬ ಖಿನ್ನತೆಗೊಳಗಾಗಿ ಆತ ಏನಾಗ್ತಾನೋ ಗೊತ್ತಾಗಲ್ಲ. ಹಾಗಾಗಿ ಇದನ್ನು ನೋಡಿದಾಗ ನನಗೆ ನಾವು ಇವತ್ತು ಮಾತಾಡ್ತಕ್ಕಂಥ ಏನು ರೋಹಿತ್ ವೇಮುಲನಿಗೆ ಆಗಿರ್ತಕ್ಕಂಥ ಅವಮಾನದಿಂದ ಆಗಿರ್ತಕ್ಕಂಥ ಸಾವು ಅಂತಿದೆಯಾ, ಅದು ಹಿಂದಿನಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಇಂತಹದೇ ವಿಚಾರಗಳನ್ನು ನಾವು ಗಮನಿಸ್ತಾ ಹೋದಾಗ ಈ ಕೃತಿಯಲ್ಲಿ ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥದ್ದು ಇಕ್ರ ಕಟ್ಟಿದಾಗ, ಅಂದರೆ ಮನೆ ಕಟ್ಟಿದಾಗ ನೆರವಾಗ್ತಕ್ಕಂಥದ್ದು. ಈಗಲೂ ಅಂಥದ್ದೊಂದು ಕೊಡುಕೊಳ್ಳುವಿಕೆಯ ಒಂದು ಅವಿನಾಭಾವ ಸಂಬಂಧ ಹಳ್ಳಿಗಳಲ್ಲಿದೆ. ಜಾತಿ ಇರುವ ಹಾಗೆ, ಜಾತಿ ಇರೋದೆಷ್ಟು ಸತ್ಯನೋ ಹಾಗೇನೆ ತನ್ನದಲ್ಲದ ಜಾತಿಯವರನ್ನು ಸಹ ಅಣ್ಣ, ಮಾವ, ಅಕ್ಕ ಅಂತ ಭಾವಿಸ್ಕೊಂಡು ಒಂದು ಮಾನವೀಯ ನೆಲೆಯಲ್ಲಿ ಮಾತಾಡಿಸ್ತಕ್ಕಂಥದ್ದು, ನೆರವಾಗ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ ಈ ಕೃತಿಯಲ್ಲಿ. ಆ ಒಂದು ನೆಲೆಯಲ್ಲಿ ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದೆ, ಇವರ ಎಲ್ಲ ಬರವಣಿಗೆಗಳ ಮೂಲ ಸ್ಥಾಯಿ, ಮೂಲ ಆಶಯ ಅಂದರೆ ಬಹುತ್ವದ ಬೇರುಗಳು ಸದಾ ಹಸಿಯಾಗಿರ್ಬೇಕು ಅಂತ ಬಯಸ್ತಾರೆ. ಯಾಕೆಂದ್ರೆ ತಂದೆ ತಾಯಿಗಳು ಮಾತಾಡ್ತಾನೆ ನೆನೆಸ್ಕೊಳ್ತಾರೆ, ಗೊಲ್ಲರ ಕಾವಲಪ್ಪ ಆಗಿರ್ಬೋದು ಅಥವಾ ಒಕ್ಕಲಿಗರ ಲಕ್ಕಮ್ಮ ಆಗಿರ್ಬೋದು, ಇವರೆಲ್ಲ ಮೇಲ್ಮುದ್ದೆ ಹಾಕ್ಬೇಕಾದ್ರೆ, ತೊಲೆ ಜಂತಿ ಕೊಡ್ಬೇಕಾದ್ರೆ ನನಗೆ ಸಹಾಯ ಮಾಡಿದ್ರು ಅಂತಂದಾಗ ಎಷ್ಟು ಒಬ್ರಿಗೊಬ್ರು ನೆರವಾಗ್ತಕ್ಕಂಥ ಗುಣ ಇತ್ತು ನಮ್ಮಲ್ಲಿ ಅಂತೇಳಿ.
ಹೀಗೆ ಇಡೀ ಮಣೆಗಾರ ಈ ಆತ್ಮಕಥನ ನನಗೆ ತಿಳಿದ ಮಟ್ಟಿಗೆ ತುಂಬ ವಿಶಿಷ್ಟವಾಗಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ನನಗೆ ನೇರವಾಗಿ ಹೇಳ್ತಕ್ಕಂಥದ್ದು ತುಂಬ ಪ್ರಾಮಾಣಿಕವಾದ ಬರವಣಿಗೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದರೆ ಇಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ, ಮತ್ತು ಉದ್ವೇಗ ಇಲ್ಲ, ಆಡಂಬರತೆ ಇಲ್ಲ. ತುಂಬ ಸಹಜವಾಗಿ ತಮಗೆ ಅನಿಸಿರ್ತಕ್ಕಂಥ ತಮ್ಮ ಬದುಕಿನ ನೈಜ ಅನುಭವಗಳನ್ನು ಅಕ್ಷರ ರೂಪಕ್ಕೆ ಇಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ನನಗೆ ತುಂಬ ಇವತ್ತಿಗೂ ಯಾಕೆ ಅದು 25 ವರ್ಷ ಆದ್ರೂ ಇವತ್ತಿಗೂ ಯಾಕೆ ಮತ್ತೆ ಮತ್ತೆ ಚರ್ಚೆಗೊಳಗಾಗ್ತಾ ಇದೆ, ಸಂವಾದಕ್ಕೊಳಗಾಗ್ತಾ ಇದೆ ಅಂದರೆ ಅದು ತನ್ನ ಕಾಲಘಟ್ಟವನ್ನು ಅಷ್ಟೇ ಅಲ್ಲ, ಇವತ್ತಿಗೂ ಅದು ಪ್ರತಿನಿಧಿಸುತ್ತೆ. ಇವರ ಕಾಲಘಟ್ಟದಲ್ಲಿ DSS ಒಂದು ಸಂಘಟನೆಯವರು, ತುಮಕೂರಿನ ಭಾಗದವರು ಬೆಂಗಳೂರಿಗೆ ಬಂದು ಪಿಕೆಟಿಂಗ್ ಮಾಡಬೇಕು, ಆಗ ರಾಮಕೃಷ್ಣ ಹೆಗಡೆಯವರ ವಿರುದ್ಧ ಅಂತೇಳಿ ಒಂದು ಸಭೆ ನಡೆಸ್ಬಿಟ್ಟು ಎಲ್ಲರೂ ಬೆಂಗಳೂರಿಗೆ ಬರಬೇಕಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಚರ್ಚೆ ಆಗುತ್ತೆ. ರೈಲ್ಗೆ ಹೋಗ್ಬೇಕಾದ್ರೆ ರೈಲ್ ಟಿಕೆಟ್ ತಗೋಬೇಕೋ ಬೇಡ ಅಂತ. ಟಿಕೆಟ್ ತಗೋಬೇಕು ಅಂತ ಒಬ್ರು ಹೇಳ್ತಾರೆ, ಇಲ್ಲ ಹಂಗೆ ಉಚಿತವಾಗಿ ಹೋಗ್ತಕ್ಕಂಥದ್ದು ನಮ್ಮ ದಲಿತರ ಹಕ್ಕು, ನಾವು ಹೋರಾಟಕ್ಕೆ ಹೋಗ್ತೀವಿ ಹಂಗೆ ಹೋಗೋಣ ಅಂತ ಇಬ್ಬರು ಮಾತಾಡ್ತಾರೆ ನಾಯಕರು, ಲೀಡರ್ಗಳು. ಸರಿ, ಕೊನೆಗೆ ಟಿಕೆಟು ತಗೊಳ್ದಲೇ ರೈಲಿಗೆ ಹೋಗ್ಬಾರ್ದು ಅನ್ನುವಂಥವ್ರು ಅನಾರೋಗ್ಯದ ಕಾರಣ ಹೇಳಿ ರೈಲಿಗೆ ಪ್ರತಿಭಟನೆಗೆ ಬರಲ್ಲ. ಟಿಕೆಟ್ ತಗೊಳ್ದಲೇ ಹೋಗ್ಬೇಕು, ಅದು ನಮ್ಮ ಹಕ್ಕು ಅಂತ ಹೇಳ್ದಂಥವ್ರು ಟಿಕೆಟ್ ತಗೊಂಡು ರೈಲ್ ಹತ್ತಿರ್ತಾರೆ. ಇದು ಯಾವುದೋ ಗೊತ್ತಿಲ್ದಿರ್ತಕ್ಕಂಥ ಈ ಕಾರ್ಯಕರ್ತರು DSS ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಬರೀತಾರೆ. ಬಹುಶಃ ಈ ಸಂದಿಗ್ಧತೆ ಇವತ್ತಿಗೂ ಇದೆ. ಕೆಲವು ಮುಂದಾಳತ್ವ ನಾಯಕರ ಒಂದು ಈ ಸಂದಿಗ್ಧತೆಯಿಂದ ಅಥವಾ ಅವರವರ ವರ್ತನೆಗಳಿಂದ ಸಂಘಟನೆ ಆ ರೀತಿಯಾಗೂ ದಾರಿ ತಪ್ಪುವ ಅವಕಾಶಗಳಿರ್ತವೆ ಅನ್ನೋದನ್ನ ಇಲ್ಲಿ ಕಾಣ್ತೀವಿ. ಹೀಗೆ ಇಡೀ ಈ ಆತ್ಮಕತೆ ಅವರ ಅನುಭವಗಳು ಅಷ್ಟೇ ಅಲ್ಲ, ನಾನಾಗಲೇ ಹೇಳಿದಾಗೆ ಈ ಆತ್ಮಕಥೆಯನ್ನು ಓದ್ತಾ ಓದ್ತಾ ನನ್ನದೇ ಆದ ಅನುಭವಗಳು ನಮಗೆ ಆಗುತ್ತೆ. ಬಹುಶಃ ಆ ಅನುಭವಗಳನ್ನು ಅನುಭವಿಸದೇ ಇರ್ತಕ್ಕಂಥವ್ರಿಗೆ ಆತ್ಮಸಾಕ್ಷಿ ಅನ್ನೋದಂತಿದ್ದಾಗ ಇಂಥದ್ದೊಂದು ಸ್ಥಿತಿಗೆ ಇವರನ್ನ ತಳ್ಳಿರ್ತಕ್ಕಂಥದ್ದಕ್ಕೆ ನಂದು ಏನಾದರೂ ಪಾಲಿದೆಯಾ ಅಂತ ಒಂದು ಆ ಭಾವನೆ ಕಾಡುವುದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಮಣೆಗಾರ ಅನ್ನುವ ಆತ್ಮಕಥೆ ನಿಜಕ್ಕೂ ಒಂದು ಕನ್ನಡದ ಮಹತ್ವದ ಆತ್ಮಕಥೆಯಾಗಿ ಇದೆ. ಯಾಕೆ ನಮ್ಮ ಆಗಲೇ VL Narasimhamurthy ಹೇಳಿದಾಗೆ ಮರಾಠಿಯ ಆತ್ಮಕಥೆಗಳು ಅದರಲ್ಲಿ ಸಾಹಿತ್ಯದಲ್ಲಿ ಒಂದು ದಟ್ಟವಾದ ಒಂದು ಪ್ರಕಾರವಾಗಿ ಬೆಳೆದ ಹಾಗೆ ಕನ್ನಡದಲ್ಲಿ ಪ್ರಾರಂಭದಲ್ಲಿ ಆಗಲಿಲ್ಲ. ಆನಂತರ ಊರುಕೇರಿ ಅಥವಾ ಮಣೆಗಾರ ಇನ್ನು ಬೇರೆ ಬೇರೆ ಆತ್ಮಕಥೆಗಳು ಬಂದಾಗ ಅದಕ್ಕೊಂದು ತನ್ನದಾಗಿರ್ತಕ್ಕಂಥ ಒಂದು ವ್ಯಾಪ್ತಿ ಸಿಕ್ತು, ಮತ್ತು ಅದು ಮಹತ್ವ ಸಿಕ್ತು. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ Manegara ಪ್ರಕಟವಾಗಿ 25 ವರ್ಷಗಳಾಗಿದೆ. ಇನ್ನೂ 25 ವರ್ಷಗಳಾದರೂ ಅದು ಯಾಕೆ ತಾಜಾತನದಿಂದ ಕೂಡಿರ್ತಂತಂದರೆ ಅದು ಕಾಲಾತೀತವಾಗಿರ್ತಕ್ಕಂಥ ಕೆಲವು ಅಂಶಗಳನ್ನು ತನ್ನ ಒಡಲಲ್ಲಿ ಇಟ್ಕೊಂಡಿರ್ತಕ್ಕಂಥ ಕಾರಣಕ್ಕಾಗಿಯೇ. ಅಂಥದ್ದೊಂದು ಮಹತ್ವದ ಕೃತಿಯನ್ನು ಕನ್ನಡಕ್ಕೆ ಕೊಟ್ಟಂಥ ನಮ್ಮ ತುಂಬಾಡಿ ರಾಮಯ್ಯ ಸರ್ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮ್ಮೊಂದಿಗೆ ಇಷ್ಟು ಮಾತನ್ನು ಹಂಚ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟ ಗುರುಪ್ರಸಾದ್ ಸರ್ ಅವ್ರಿಗೂ ಮತ್ತು ಕೇಳಿಸ್ಕೊಂಡ ನಿಮ್ಗೆಲ್ಲರಿಗೂ ಅನಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.